ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಇವತ್ತು ಟೆರೆಸ್ ಮೇಲ್ಗಡೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡ್ರಿ. ಯಾವ ಥರ ಐತೆ ನೋಡ್ರಿ ನಮ್ಮ ಹಳ್ಳಿ ಕಡೆ ನೇಚರ. ಬೆಳಗ್ಗೆ ಬೆಳಗ್ಗೆ ಸೂಪರ್ ಆಗೈತ್ರಿ. ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ನೆಟ್ವರ್ಕ್ ಬರ್ತಾ ಇದ್ದಿಲ್ಲ, ಅದಕ್ಕೋಸ್ಕರ ಮ್ಯಾಲ್ಗಡೆ ಬಂದಿದ್ದೀನಿ ನೋಡಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಆಗೈತ್ರಿ ಇವತ್ತು. ನೈಟ್ ಫುಲ್ ಮಳೆ ಆಗೈತೆ ನೋಡ್ರಿ. ನೀರು ಎಲ್ಲಿ ಬೇಕಾದಲ್ಲಿ ನಿಂತಾವ್ರಿ ಹೊರಗಡೆ ನೋಡ್ರಿ. ಯಾವ ಥರ ಐತ್ರಿ ನಮ್ಮ ಊರು, ಪೂರಾ ಕಾಡಿದ್ದಂಗೆ ಐತ್ರಿ. ಗಿಡಗಳು ಅದಾವ್ರಿ ಎಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡತ್ತಾರೆ ಕಡೋದು ನೋಡ್ರಿ. ನಮ್ಮ ತೋಟ ಯಾವ ಥರ ಕಾಣ್ತೈತ್ರಿ. ಆಡುಗಳೆಲ್ಲ ಅಲ್ಲಿ ಕಟ್ಟಿದ್ದೀರಿ. ಈ ಕಡೆ ನೋಡಿ, ಎಲ್ಲಿ ನೋಡ್ತೀರಿ ನೋಡ್ರಿ, ಹಸಿರು ಹಸಿರು ಗ್ರೀನ್ ಗ್ರೀನ್ ನೋಡ್ರಿ ನಮ್ಮ ಹಳ್ಳಿ ಒಳಗೆ ಪೂರಾ. ಕೈಪಲ್ಯ ತೋಟದಾಗ ನೋಡ್ರಿ ನೀರು ಎಷ್ಟು ನಿಂತಾವು. ಎಲ್ಲ ಮುರ್ಕೊಂಡು ನೀರಿಗೆ ಸಿಕ್ಕಾಪಟ್ಟೆ ಮಳೆ ಆಗೈತ್ರಲ್ಲ, ಗೊಂಜಾಳ ಎಲ್ಲ ಮುರ್ಕೊಂಡು ತೆಳಗೆ ಬಿದ್ದೈತೆ ನೋಡ್ರಿ. ಮೆಣಸಿನ ಗಿಡ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತ್ರಿ ಮೇಲ್ಗಡೆಯಿಂದ. ಹೀರಿಕಾಯಿ ಗಿಡ ರೀ ಪೂರ ಎಲ್ಲ ಕಾಯಿ ದಪ್ಪ ಆದಂಗೆ ಆಗಿ ಮುರ್ಕೊಂಡು ಗಿಡ ತಳಗೆ ಜೋತ್ ಬಿದ್ದಂಗೆ ಆಗೈತ್ರಿ. ನೀರು ನೋಡ್ರಿ ತೆಂಗಿನ ಗಿಡದ ಬಡ್ಯಾಗ ಯಾವ ಥರ ನಿಂತಾವ್ರಿ ಅಲ್ಲಿ. ಎಲ್ಲ ಕಡೆ ಸ್ವಚ್ಛ ಮಾಡತ್ತಾರೆ ಹನುಮಪ್ಪನ ಗುಡಿ ದಶಿಂದ. ಕುರಿಗಳು ನೋಡ್ರಿ ಅಲ್ಲಿ, ಕುರಿ ದೊಡ್ಡಿ ಐತಿ ನೋಡ್ರಿ. ಜೂಮ್ ಹಾಕಿ ತೋರಿಸ್ತೀನಿ ರೀ. ಇಲ್ಲಿ ಏನು ಕಾಣತೈತಿ ನೋಡ್ರಿ, ಅಲ್ಲಿ ಏನಾಗತೈತಿ, ಕುರಿ ಇಳ್ಯಾಕತ್ತೈತಿ ನೋಡ್ರಿ. ಅವ್ರು ಇಳಿಸ್ಕೊಳತ್ತಾರಿ ಕುರಿಗಾರು. ಒಂದು ಇಳ್ದೈತ್ರಿ ಈಗ, ಅಲ್ಲಿ ಒಂದು ಇಳ್ದಂಗೆ ಐತಿ ನೋಡ್ರಿ. ಜೂಮ್ ಹಾಕಿ ತೋರಿಸ್ತೀನಿ ರೀ. ಯಾರ್ದಾದ್ರೂ ಹಾಗೆ ರೀ, ಹೆಣ್ಮಕ್ಳಾಯ್ತು ಇವತ್ತು, ಹಸುಗಳಾಯ್ತು, ಆಡುಗಳಾಯ್ತು, ಕುರಿಗಳಾಯ್ತು, ಸ್ವಲ್ಪ ಅದ್ರದ್ದು ಡೆಲಿವರಿ ಆಗೋ ಮುಂದೆ ತ್ರಾಸ ಆಗ್ತೈತ್ರಿ ಪಾಪ. ಎಷ್ಟು ಇದ್ರಾಗ ಮುಕ್ಕೊಂಡೈತೆ ನೋಡ್ರಿ ಅದು. ಮರಿಗೆ ಹುಡ್ಕ್ಯಾಡ್ತಾವ್ರಿ ಮನುಷ್ಯರ್ಗತ್ಲೇನಾರ್ಲಿ ಅವಕ್ಕೂ ಮರ್ಯಾದೆ ಅಂದ್ರೆ ಎಲ್ಲಿ ಪ್ರಾಣಿಗಳಿಗಾತು ಪಕ್ಷಿಗಳಿಗಾತು ಎಲ್ಲಕ್ಕೂ ಒಂದೇ ಥರ ಇರ್ತೈತೆ ನೋಡ್ರಿ. ಕೋಳಿಗಳು ನೋಡ್ರಿ ಹೆಂಗೆ ಕೂಗಾಕತ್ತಾರೆ. ಈ ಕಡೆ ನೋಡ್ರಿ ಮಂಗಲ್ ಮಂಟಪದು ಕ್ಲೀನ್ ಕಾಣತೈತ್ರಿ. ಇಲ್ಲೆಲ್ಲ ಸ್ವಚ್ಛ ಮಾಡ್ಯಾರೆ. ಅಲ್ಲಿ ನಮ್ಮ ಅಂಗಡಿ ಕಾಣ್ತೈತಿ ನೋಡ್ರಿ. ಇದೊಂದು ಗಿಡ ತೆಗಿಸ್ಬಿಟ್ರೆ ನಮ್ಮ ಅಂಗಡಿ ಕ್ಲಿಯರ್ ಆಗಿ ಕಾಣಿಸ್ತೈತ್ರಿ. ಹಿಂದ್ಗಡೆ ನೋಡ್ರಿ, ನಮ್ಮ ಮನೆ ಹಿಂದ್ಗಡೆ ಪೂರ ಹಸಿರು ಹಸಿರ ರೀ ಎಲ್ಲ ಕಡೆ. ಇಲ್ಲೊಂದು ಟ್ಯಾಕ್ಟರ್ ಹಚ್ಚಾರ ನೋಡ್ರಿ. ಮಳೆ ನೀನು ಜಾಸ್ತಿ ಆಗೈತೆ. ನಾನು ಇದು ಇಳ್ದೈತೆ ನೋಡ್ರಿ ಈಗ ಎದ್ದು ನಿಂತ್ರಿ ಆಡ ಒಂದೇ ಇಳ್ದಂಗೆ ಕುರಿ ಎದ್ದು ನಿಂತೈತ್ರಿ, ಒಂದೇ ಇಳ್ದಂಗೆ ಐತೆ ನೋಡ್ರಿ. ಏ ಮಾಮ, ಮರಿ ಎತ್ತಿ ತೋರ್ಸಿ ನೋಡೋಣ ಅದನ್ನ. ಮರಿ ಮರಿ ತೋರ್ಸಿ. ಏಸು ಏಸು ಹುಟ್ಟ್ಯಾವ್ರಿ? ಆ ರೀ, ಒಂದೇ ಐತ್ರೆ, ಇನ್ನೊಂದು ಇಳಂಗಿಲ್ರಿ ಅದು. ನೋಡ್ರಿ, ಹುಟ್ಟ ನಾನು ಎದ್ದು ನಿಂದ್ರಾಕತ್ತೈತ್ರಿ ಅದು.
ಏನು ಹುಟ್ಟೈತ್ರಿ? ಟಗರ್ರಿ? ಹಾಂ, ಸೌತಿಕಾಯಿ ಬೆಳಿ ನೋಡ್ರಿ ನಮ್ದು. ಗದಾಡ್ ಆಗೈತ್ರಿ, ಕಾಯಿ ಏನೂ ನಿಂದ್ರವಲ್ರಿ, ಎಲ್ಲ ಹುಳುಕಾದಂಗೆ ಆಗ್ಬಿಟ್ಟಾರ. ಟಗರ್ ಟಗರ್ ಅತ್ ನೋಡ್ರಿ, ಟಗರ್ ಹುಟ್ಟೈತೈತ್ರಿ ಅದು. ಗೊಂಜಾಳ ಹೂವು ಆಗಾಕತ್ತೈತಿ ನೋಡ್ರಿ, ಈಗ ಅದು ಹೂ ಬಿಡಾತೈತ್ರಿ. ತೆನಿ ಹಾಕ್ತಿರ್ಬೋದು ಅನ್ಕೋತೀನಿ ರೀ. ಹಿಂಗೈತ್ ನೋಡ್ರಿ. ವಾರಿ ಇನ್ನೂ ಒಂದು ಐತ್ರಿ. ಎದ್ ನಿಂತೈತ್ರಲ್ಲ ಮತ್ತೆ ಕುರಿ ರೀ ಅದು. ಹಾಂ, ಹಂಗೆ ಹೊಟ್ಟಿ ಎತ್ತಿ ಬಿಡೋಣ ಆಗ್ತೈತೇನ್ರಿ ಅದು ತಾನ ಡೆಲಿವರಿ? ಚಲೋ, ಡಾಕ್ಟ್ರುಗಳು ಬೇಡ ಏನೂ ಬೇಡ, ನೀವೇ ಡೆಲಿವರಿ ಮಾಡಿಸ್ಕೋತೀರತ್ರ. ಇನ್ನೂ ಒಂದು ಐತೆ. ಹಾಂ ಹಾಂ ರೀ, ಇನ್ನೂ ಒಂದು ಐತ್ರಿ ಹಂಗಂದ್ರೆ. ಮೂರು ಮೂರು ಇಳಿತಾವಿಲ್ರಿ ಇವು, ಎರಡ ಮೂರ ರೀ. ಆಡುಗಳು ಇಳಿತಾವ್ರಿ ಮೂರು ಮೂರು. ಎರಡ ಇಳಿತಾರ ಕುರಿಗಳು, ಎರಡ ಇಳಿತಿರ್ಬೇಕ್ರಿ. ಆಡು ಇಳಿತಾವ್ರಿ, ಮೂರ ನಾಲ್ಕ ಇಳಿತಾವ್ರಿ ಆಡುಗಳು. ಹಾಂ ರೀ. ಹಾಂ ಹಾಂ. ನಮ್ಮ ಮರಿಗಳು ಹೆಂಗೆ ಮುಕ್ಕೊಂಡಾರ ನೋಡ್ರಿ, ಒಂದ್ರ ಮ್ಯಾಗ ಒಂದು. ಮಳೆ ಆಯ್ತಂದ್ರೆ ಸುಸ್ತಾದಂಗೆ ಆಕೈತ್ರಿ ಅವಕ್ಕೂ. ಶೇಂಗಾಕಾಯಿ ಒಣಾಕಿದ್ರಿ ಬ್ಯಾಸ್ಗ್ಯಾಗ, ಶೇಂಗಾ ಸೊಟ್ಟಿ ಬಂದು ಹೆಂಗೆ ಕೊಳೆ ಆಗಿ ಕೂತಾವ್ ನೋಡ್ರಿ ಇಲ್ಲಿ. ಕೋಳಿದು ಜಾಳ್ಗಿ ಬಡ್ದು ಕೊಡೋಣ ಅಂತಿದ್ರೆ ಕೋಳಿ ಜಾಳ್ಗಿ ಒಂದು ಸ್ವಲ್ಪ ಕಡಿಮೆ ಆಗೈತಿ, ಏನಾರು ತಂದು ಬಡೀರಿ ಅನ್ನತ್ತೀನಿ ನಾನು, ಕೋಳಿ ಮಾಡ್ಬೇಕತ್ತಿ ನೋಡ್ರಿ. ಬರ್ರಿ, ನಿನ್ನಿದು ಅಡಿಗೆ ಐತ್ರಿ ಇನ್ನ. ಬಟ್ಟಿ ಬಾಂಡೆ ಅಷ್ಟು ಮಾಡಿ ಅಂಗಡಿ ಕಡೆ ಹೋಗ್ಬಿಡ್ತೀವಿ ನೋಡ್ರಿ. ಕಮಾನ್ದದ್ ನೋಡ್ರಿ ಹೋಗಿ ಹೆಂಗೆ ಹೋಗ್ತೈತಿ. ಹಳ್ಯಾಗ ನೋಡಾಕನ ಒಂಥರ ಖುಷಿ ರೀ, ಈ ಥರ ಎಲ್ಲ ನೇಚರ್ ನೋಡಾಕ. ಗುಬ್ಬಿಗಳು ನೋಡ್ರಿ ಹೆಂಗೆ ಚೂ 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 ಮಾಡಾಕತ್ತಾವ್ರಿ. ಬರ್ರಿ, ಮತ್ತೆ ಸಿಗ್ತೀನಿ ರೀ ಅಂಗಡಿಗೆ ಹೋಗಿ. ನೋಡಿ ಸ್ನೇಹಿತರೆ, ಮುಂಜಾನೆ ಹಿಡಿದು ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಚಿನ್ನು ಮೊಬೈಲ್ ಇಸ್ಕೊಂಡ್ಬಿಟ್ಟಿದ್ರಿ ನಂದ. ಒಗ್ಯಾಣ ಭಾಂಡೆ ಅದ್ರಾಗ ಹೋತ್ರಿ. ಎರಡು ಬ್ಲೌಸ್ ಹೊಲದೆ ರೀ ಅಂಗಡಿಗೆ ಹೋಗಿ. ಹುಡುಗರು ಬಂದ್ರಂದ್ರೆ ಹಂಗಾರೆ ಸಾಂಬಾರು ಮಾಡಿದೆ ನೋಡ್ರಿ, ಕೊಬ್ಬರಿ ಸಾರು ಮಾಡಿದೆ ರೀ. ಮತ್ತೊಂದು ಸ್ವಲ್ಪ ಕೊಬ್ಬರಿ ಸಾರು ಮಾಡಿನು, ಮತ್ತೊಂದು ಸ್ವಲ್ಪ ರೈಸ್ ಮಾಡಿದೆ ರೀ ರಾತ್ರಿ ಊಟಕ್ಕೆ. ಈಗ ಹಾಕೊಂಡು ತಿನ್ನತ್ತಾರೆ.
ಎರಡು ಜಂಪರ್ ಹೊಲದ್ ಬಂದು ಇದೆಲ್ಲ ಮಾಡಿದೆ ನೋಡ್ರಿ. ಬಜ್ಜಿ ಮಾಡೀನ್ರಿ, ನೀನು ಮಾಡ್ಬೇಕಂದಂತಕ್ರಿ, ನೀನು ಮಾಡೋದಾಗಲಿಲ್ಲ. ಖಡಕ್ ರೊಟ್ಟಿ ಅದಾವ್ರಿ, ಇದಕ್ಕೆ ಮಾಡ್ತೀನಿ ನೋಡ್ರಿ. ನಾನು ಜಾಸ್ತಿ ರೊಟ್ಟಿ ಮಾಡೋದನ್ನ ಒಮ್ಮೊಮ್ಮೆ ಯಾಕೆ ಜಾಸ್ತಿ ಇದ್ರು ಮೀರಿ ಮಾಡ್ತೀವಿ ಅನ್ನೋದು ನೋಡಿ ಇದಕ್ಕೆ ನೋಡ್ರಿ. ಒಮ್ಮೊಮ್ಮೆ ಯಾವಾಗಾರ ಸುಸ್ತಾದಂಗೆ ಬ್ಯಾಸ್ರ ಆತಂದ್ರೆ ರೊಟ್ಟಿ ಇದ್ವು ಅಂದ್ರೆ ಅನ್ನ ಸಾಂಬಾರ ಹಿಂಗೆ ಏನಾರೇ ಮಾಡ್ಕೊಂತಿರ್ತೀವ್ರಿ. ಈಗ ತಳಗಿಳಿಸಿಟ್ಟು ನೋಡ್ರಿ, ನಮ್ಮ ಗ್ಯಾಸ್ ಒಲಿ ಮ್ಯಾಗ ಹಂಗೆ ಎಣ್ಣೆ ಇಟ್ಟಂದೆ ಮತ್ತು ಅಷ್ಟು ಬಾಂಡೆ ಬಿದ್ದು ನೋಡ್ರಿ. ಎಲ್ಲ ಎರಡು ಬುಟ್ಟಿ ಆಗಿದ್ರು ಬಾಂಡೆ, ಮೂರೇನು ಮೂರು ಬಕೆಟ್ ಒಗ್ಯಾನ್ರಿ. ಎಲ್ಲ ಮಳೆ ಬರಾಕತ್ತಿತ್ರಿ, ಹಾಗೆ ಸಣ್ಣ ಹಿಂಗೆ ಒಳಗೆ ತಂದು ಹಾಕೀನ್ರಿ. ಪ್ಯಾನಿನ ಗಾಳಿಗೆ ಒಂದಿವ್ಸು, ಹೊರಗಿನ ಹಂಗೆ ಅದಾವ್ರಿ, ಹೊರಗೆ ಒಂದು ದಿವ್ಸ ಹಾಕೀನ್ರಿ. ಒಟ್ರು ಊಟ ಮಾಡತ್ತಾರೆ ಹೊರಗೆ. ಬರ್ರಿ, ನಾವು ಕೂಡ ಊಟ ಮಾಡೋಣ. ಇವತ್ತಿನ ಡೇ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ನೋಡ್ರಿ. ಊಟ ಮಾಡಿ ಮತ್ತೆ ಸಿಗ್ತೀನಿ ರೀ ನಿಮ್ಮ ಜೊತೆ. ಒಂದು ವಿಶೇಷ ಹಂಚ್ಕೋಬೇಕು, ಅದು ತಪ್ಪೋ ಸರಿಯೋ ಗೊತ್ತಿಲ್ಲ, ಆದರೂ ಹಂಚ್ಕೋತೀನಿ ರೀ. ಬಜ್ಜಿ ತಿನ್ನೋನು ಬರ್ರಿ, ಊಟ ಮಾಡಿ ನೋಡ್ರಿ. ಖಡಕ್ ರೊಟ್ಟಿ ಬಜ್ಜಿ ಹಂಚ್ಕೋದಾತಂದ್ರೆ ವಿಡಿಯೋ ಮಾಡ್ತೀನಿ ರೀ, ಇಲ್ಲಾಂದ್ರೆ ಮಾಡಂಗಿಲ್ಲ ನೋಡ್ರಿ. ಬಜ್ಜಿ ಖಡಕ್ ರೊಟ್ಟಿ ಮಸ್ತ್ ಹತ್ತಾವ್ರಿ, ಮನ್ಯಾಗ ಮಾಡಿ ತಿನ್ಬೋದು ನೋಡ್ರಿ. ಸುಡು ಸುಡು ಸುಡಾಕತ್ತೈತ್ರಿ ಬಜ್ಜಿನ. ನಿನ್ನೆ ಮಾಡ್ಬೇಕಂದ್ರೆ ಮಳೆ ಬರಾಕತ್ತು, ಕರೆಂಟ್ನು ಹೋಗಿದ್ದು ರೀ. ಮಾಡ್ರೆ ಹೆಂಗಂದ್ರೆ ತಿನ್ನೋರು ಇರ್ಬೇಕ್ರಿ ಮನ್ಯಾಗ. ತಿನ್ನೋರು ಇದ್ರಂದ್ರೆ ಮಾಡಾಕ ಬೇಸ್ರಿ. ನೀನು ಅರುಣ ನಾನು ಇಬ್ರೇ ರೀ. ಬಜ್ಜಿ ಮತ್ತು ಬಜ್ಜಿ ಅಷ್ಟೇ ಬಿಟ್ಟಿದ್ದೇವೆ ರೀ. ಹಪ್ಪಳ, ಚಪಾತಿ ಮತ್ತು ಕುರುಡ್ಗಿ, ಕರ್ಚಿಕಾಯಿ, ಅನ್ನ ಸಾರ ಇಷ್ಟು ಮಾಡಿದ್ದೆ ರೀ. ಮುಂಜಾನೆ ಏನೂ ಮಾಡಲಿಲ್ಲ ರೀ. ಚಪಾತಿ ಅವ ಇದ್ದು, ಅನ್ನ ಇತ್ತು, ಕರ್ಚಿಕಾಯಿ ಇತ್ತು ರೀ. ಇನ್ನು ಅವನಷ್ಟು ತಿಂದಾರ್ರಿ. ಮಧ್ಯಾಹ್ನ ಊಟನ ಇಲ್ರಿ ಯಾರ್ದು. ಈಗ ಮತ್ತೆ ಇದು ಬಿಸಿ ಬಜ್ಜಿ ಮಾಡಿಕೊಡೋಣ, ಅನ್ನ ಸಾರ. ಒಬ್ಬೊಬ್ರು ರೊಟ್ಟಿ ಹಾಕೊಂಡು ತಿನ್ನತ್ತಾರೆ, ಒಬ್ಬೊಬ್ರು ಬಜ್ಜಿ ತಿನ್ನಾಕತ್ತಾರೆ. ಅನ್ನ ಸಾರ ಬಜ್ಜಿ, ಒಬ್ಬೊಬ್ರು ಬಜ್ಜಿ ಅಷ್ಟೇ ತಿನ್ನತ್ತಾರೆ. ನಾನು ಕೂಡ ಊಟ ಮಾಡ್ತೀನಿ ಸ್ನೇಹಿತರೆ. ಸಾಂಬಾರು ಭಾಳ ಇಷ್ಟಪಡ್ತಾರೆ ನಮ್ದು. ಕೊಬ್ಬರಿ ಸಾಂಬಾರು ಐತ್ರಿ, ಇದೇನ ಚಿಕನ್ ಸಾಂಬಾರು ಅಲ್ರಿ ನೋಡ್ರಿ ಬೇಕಾದ್ರೆ. ನಿನ್ನೆ ಕಟ್ಟಿನ ಸಾಂಬಾರು ಖಾಲಿ ಮಾಡಿಬಿಟ್ಟಾರೆ ಅನ್ನ ಸಾರ. ಕಟ್ಟಿನ ಸಾಂಬಾರು ನಿಂದ್ರಂಗಿಲ್ಲ ರೀ. ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಇತ್ತರ್ಲೆ ಕಲ್ಲಾಗ ಜಜ್ಜಿ ಕೊಬ್ಬರಿ ಸಾರು ಮಾಡೀನಿ ರೀ. ಏನು ಹಾಕೋತೀರಿ? ಅನ್ನನ ಒಂಥರ ಆಗಾಕತ್ತೈತಿ, ಜಿಗಿ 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 ಹೊಸ ಅಕ್ಕಿ.
ಸರಿ ಇಲ್ಲ, ಸರಿ ಇಲ್ಲ.
ಹ್ಞೂ ಹ್ಞೂ ಟೇಸ್ಟ್ನು ಹತ್ತವಲಾಗೈತೆ ಅನ್ನ.
ಸ್ವಲ್ಪ ಹಾಕಿ.
ಬಿಡವಲಾಗೈತೆ, ಪೆಂಟಿಗತ್ಲೆ ಆಗ್ಬಿಟ್ಟೈತಿ.
ಖರಾಬ್.
ಮೂರು ಸಲ ತೊಳೆದನ ಅಕ್ಕಿ. ಹಳಿ ಅಕ್ಕಿದಾವು ಅನ್ನ ನೋಡ್ರಿ ಆ ಥರ ಕಾಣತೈತಿ. ಒಟ್ಟು ಇಷ್ಟನ ಆಗವಲಾಗೈತಿ. ಫುಲ್ ಪೆಂಟಿಗತ್ಲೆ ಆಗಾಕತ್ ಬಿಟ್ಟೈತ್ರಿ ಅನ್ನ.
ಯಾವ ಚೀಲ?
ಈ ಚೀಲದಾನ ಮುಂದಿನ. ಅವು ಈ ಸಲದ ರೇಷನ ಮೊನ್ನೆ ನಮ್ಮ ಚಿನ್ನುನ್ ಕರ್ಯಾಕೆ ಹೋಗ ನಮ್ಮ ತಂಗಿ ಕೊಟ್ಟು ಕಳ್ಸಿದಾರೆ. ಇವು ಹಳಿ ಅಕ್ಕಿ ನಾವು ತಿನ್ನಾಕತ್ತಿದ್ದಾರೆ, ಹೊಸ ಬಂದಿದ್ದವ್ರಿಗೆ ಕೊಟ್ಟಿವ್ರಿ. ಮತ್ತು ಅವ್ರು ಹಿಟ್ಟು ಭಾಳ ದಿವ್ಸ ಹಿಟ್ಟು ತಿಂತಾರೆ.
ಬರ್ರಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನೋಡ್ರಿ. 120 ರೂಪಾಯಿ ಆಯ್ತು ರೀ. ಅಷ್ಟಾದರೂ ಸಂಜೆ ಹೋಗಿ ಹೊಲದರೆ ಎಲ್ಲ ಒಗ್ಯಾಣ ಬಾಂಡೆ ಮಾಡಿ ಹೋಗಿ ಹೊಲದ್ರ ಮೇಲೆ ಹೊಲಿತೀನಿ ರೀ ನಾನು. ಹೊಲಿಬ್ಯಾಕ ಮನಸ್ಸು ಬತ್ತಂದ್ರೆ ಒಂದು ಐದಾರು ಆಗೋ ಮಟ್ಟ ಏಳಬಾರ್ದು ಅನ್ನಂಗೆ ಆಕೈತೆ ರೀ. ಅಂಗಡಿ ಗಿರಾಕಿಗಳು ಎದ್ದು ಕೂತು ಎದ್ದು ಕೂತು ಮಾಡಾಕತ್ತಾನ. ಒಂದು ಎರಡು ಮೂರು ಆಗ್ತಾವ್ರಿ ಚಂತನ. ಸಾದಾ ಬ್ಲೌಸ್ ಇದ್ದು ರೀ ಅವು ಎರಡು ಆದವು ರೀ. ಅವಾಗ ಸಂಜೆ ಹೊಲದೆ ನೋಡ್ರಿ ಎರಡು. ಬರ್ರಿ, ಊಟ ಮಾಡೋಣ. ಊಟ ಮಾಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಜ್ಜಿ ಬೇಡ ಕೊಡಂಗಿಲ್ಲ, ಬಜ್ಜಿ ತುಡುಗ್ರಗತ್ಲೆ ತಗೊಳತ್ತಿ ಕೈ ಹಾಕಿ ತೊಗೊಳಕತ್ತಾರ ನಮ್ಮ ಯಜಮಾನ್ರು. ನಾ ಒಂದು ವಿಡಿಯೋ ಮಾಡತ್ತನು, ನಾ ಖಾಲಿ ಮಾಡಾಕತ್ತಾರ ನನಗೆ ಅನ್ಸಾತೈತ್ರಿ.